Gadag ಜಿಲ್ಲೆ ರೋಣ ತಾಲೂಕಿನ ಸವಡಿ ಗ್ರಾಮದಲ್ಲಿ ನೂತನವಾಗಿ ರಥ ತಯಾರಿಸಿದ್ದು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ದಿವಸ ಸಾಯಂಕಾಲ ಆರು ಗಂಟೆಗೆ ರಥೋತ್ಸವ ಇದ್ದು, ರಥೋತ್ಸವದ ಕಳಸದ ಶುಚಿಗೊಳಿಸಿ ಪೂಜಾ ವಿಧಿವಿಧಾನದ ಮೂಲಕ ಪೂಜಿಸಲ್ಪಟ್ಟು ಅಲಂಕಾರಗೊಳಿಸಿ ಇಂದು ಶ್ರೀಮಠಕ್ಕೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆಯ ಮೂಲಕ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿಕೊಂಡು ಕಳಸಾರೋಹಣವನ್ನ ನೆರವೇರಿಸಿದರು. ನೂತನ ರಥದ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಮನಕವಾಡ ದೇವ ಮಂದಿರದ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಕಳಸಾರೋಹಣವನ್ನ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಸವಡಿ ಗ್ರಾಮದ ಯುವಕರು, ಹಿರಿಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಬಿಡ್ತಾರಪ್ಪ, ನಮ್ ಸ್ಕೂಲ್ನಾಗೂ ಬಿಡ್ತಾರ. ಹಂಗ ನಮಗೂ ಗೊತ್ತೈತಿ. ಅದು ಪೀಸ್ ಆಫ್ ಮೈಂಡ್, ಎಲ್ಲಾ ಕಾರ್ಯಕ್ರಮಕ್ಕೂ ಬಿಡ್ತಾರ. ಏನು ದೀಪಾವಳಿಗಲ್ಲ, ಇಂಥ ಜಾತ್ರೆ ಕಾರ್ಯಕ್ರಮಕ್ಕ ಅಷ್ಟ ಬಿಡ್ತಾರ. ನಮ್ ಸ್ಕೂಲ್ನಾಗೂ ಬಿಡ್ತಾರ. ನಮ್ ಸ್ಕೂಲ್ನಾಗ ಒಂದೊಂದು ಚಂದ ಇದ್ದಿದ್ದು ಬಿಡ್ತಾರ.